ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನರ್ಸರಿಯಲ್ಲಿ ದಾಸವಾಳ ಗಿಡ ಇಷ್ಟು ದೊಡ್ಡ ದೊಡ್ಡ ಗಿಡ ಸಿಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಅಂದರೂ ತುಂಬ ದೊಡ್ಡ ದೊಡ್ಡ ಗಿಡಗಳು ಸಿಕ್ಕಿದೆ, ಪರವಾಗಿಲ್ಲ. ಅದನ್ನು ಇವತ್ತು ನಾನು ರೀಪಾಟ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಪಾಟ್ ಇರಲಿಲ್ಲ ಅಂದ್ಬಿಟ್ಟು ನಾನು ಹಾಗೆ ಬಿಟ್ಟಿದ್ದೆ. ನೋಡಿ, ಪಾಟ್ ತಂದಿದ್ದೀನಿ ನಾನು. ಮೊನ್ನೆ ನಾನು ದೊಡ್ಡಾಲದ ಮರಕ್ಕೆ ಹೋಗಿ ಪಾಟೆಲ್ಲ ತೊಗೊಬಂದಿದ್ದೀನಿ. ಅಂದರೆ ಇದು 12 ಇಂಚಿನ ಪಾಟು, ಅದು 14 ಇಂಚಿನ ಪಾಟ್ ಇರಲಿಲ್ಲ, ಖಾಲಿಯಾಗಿತ್ತು. ಹಾಗಾಗಿ ನಾನು ಅದರಲ್ಲೇ ಮಾಡ್ತಾಯಿದ್ದೀನಿ ರಿಪಾಟು. ನೆಕ್ಸ್ಟ್ ಇನ್ನೊಂದು ಸರಿ ನೋಡೋಣ ಅಂದ್ಬಿಟ್ಟು. ನೋಡಿ, ಇನ್ನು ಪಾಟಿಂಗ್ ಮಿಕ್ಸು. ಪಾಟಿಂಗ್ ಮಿಕ್ಸಿಗೆ ಮಣ್ಣಿಗೆ ನಾನು ಒಂದು 2 ಬೌಲಷ್ಟು ನಾನು ಹಸುವಿನ ಗೊಬ್ಬರ ತೊಗೊಂಡಿದ್ದೀನಿ. ಮತ್ತು 1.5 ಬೌಲಷ್ಟು ನಾನು ವರ್ಮಿ ಕಾಂಪೋಸ್ಟು, ಈ ಕಾಂಪೋಸ್ಟ್ನ ತೊಗೊಂಡಿದ್ದೀನಿ. ಇನ್ನು ಬೇವಿನ ಹಿಂಡಿ, ಬೇವಿನ ಹಿಂಡಿನೂ ಅಷ್ಟೇ ನಾನು 1.5 ಬೌಲಷ್ಟು ತೊಗೊಂಡಿದ್ದೀನಿ. ಅಂದರೆ ನೋಡಿ, ನಿಮಗೆ ಗೊತ್ತಾಗುತ್ತಲ್ವಾ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ, ನೋಡಿ ತಗೊಳ್ಳಿ. ಅಂದರೆ ನಾನು ಅಳತೆಗೆ ಅಂತ ಒಂದು ಬೌಲ್ ಇಟ್ಕೊಂಡಿದ್ದೀನಿ ನೋಡಿ, ಆ ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, 1.5 ಬೌಲಷ್ಟು ನಾನು ಬೇವಿನ ಹಿಂಡಿ ಹಾಕ್ಕೊತಾ ಇದ್ದೀನಿ. ಆ ಬೇವಿನ ಹಿಂಡಿ ಹಾಕಾದ್ಮೇಲೆ ಮತ್ತೆ 1 ಬೌಲಷ್ಟು ನಾನು ಬೂದಿನ ಹಾಕ್ಕೊತಾ ಇದ್ದೀನಿ. ಈ ಬೂದಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಇದಕ್ಕೆ ಬೇಕಿತ್ತು ಅಂದರೆ ನೀವು ಕುರಿ ಗೊಬ್ಬರನೂ ಹಾಕೋಬೋದು. ಏಕೆಂದರೆ ನಾನು ಹಸುವಿನ ಗೊಬ್ಬರ ಹಾಕಿರೋದ್ರಿಂದ ನಾನು ಕುರಿ ಗೊಬ್ಬರ ಹಾಕಿಲ್ಲ, ಕುರಿ ಗೊಬ್ಬರನೂ ಇದೆ, ಹಾಗಾಗಿ ಹಾಕಿಲ್ಲ. ನೀವು ಬೇಕಿತ್ತು ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಮರಳು, ಕೊಕೊಪೀಟು ಎಲ್ಲ ಮಿಕ್ಸ್ ಮಾಡ್ಕೋಬೋದು. ನಾನು ಅದು ಯಾವುದೂ ಹಾಕಿಲ್ಲ, ಇಷ್ಟೇ ಸಾಕು. ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಸಾಕು. ಇದಕ್ಕೆ ಹಸುವಿನ ಗೊಬ್ಬರ ಮತ್ತು ಕಾಂಪೋಸ್ಟು, ಬೇವಿನ ಹಿಂಡಿ, ಬೂದಿ ಸಾಕು, ಇಷ್ಟೇ. ಇಷ್ಟು ಪಾಟಿಂಗ್ ಮಿಕ್ಸ್ ಮಾಡಿಕೊಂಡ್ರೂ ಸಾಕು, ತುಂಬ ಚೆನ್ನಾಗಿ ದಾಸವಾಳ ಗಿಡನೂ ಸಹ ಬೆಳೆಯುತ್ತೆ. ನೋಡಿ, ಇದಕ್ಕೆ ನಾನು ಎಲೆ ಗೊಬ್ಬರ, ಎಲೆನ, ಒಣಗಿರೋ ಎಲೆನ ಹಾಕಿ ಇಟ್ಟಿದ್ದೆ, ಅದು ಚೆನ್ನಾಗೆಲ್ಲ ಕೊಳ್ತಿದೆ. ಇವಾಗ ನಾನು ಅದಕ್ಕೆ ಇಷ್ಟು ದೊಡ್ಡ ಗಿಡನ ರೀಪಾಟ್ ಮಾಡ್ತಾಯಿದ್ದೀನಿ. ಇದು ನರ್ಸರಿಲೇ ತಂದಿರೋ ಅಂಥದ್ದು ದೊಡ್ಡ ಗಿಡ. ನೋಡಿ, ಆಶ್ಚರ್ಯ ಆಗ್ಬೋದು ನಿಮಗೆ, ಇಷ್ಟೊಂದು ದೊಡ್ಡ ಗಿಡ ಸಿಗುತ್ತಾ ನರ್ಸರಿಲಿ ಅಂತ. ಹೌದು, ಸಿಗುತ್ತೆ. ಇದು 100 ರೂಪಾಯಿ. ಈಗ ನಾವು 50 ರೂಪಾಯಿ ಎಲ್ಲ ಕೊಟ್ಟು ಚಿಕ್ಕ ಚಿಕ್ಕ ಗಿಡ ತಗೊಬಂದು ಹಾಕ್ತು ಅಂದರೆ ಅವು ಸತ್ತೋಗುತ್ತೆ, ಇರೋದೇ ಇಲ್ಲ. ನನಗೂ ಸುಮಾರು ಆ ಥರ ಸತ್ತೋಯ್ತು. ಹಂಗಾಗಿ ಬೇಜಾರಾಗಿ ನಾನು ಆ ಚಿಕ್ಕ ಚಿಕ್ಕ ಗಿಡ ತರೋದೇ ಬಿಟ್ಬಿಟ್ಟೆ. ನೋಡಿ, ಇಷ್ಟು ದೊಡ್ಡ ಗಿಡ ತೊಗೊಂಡು ಬರ್ತಿದ್ದೀನಿ ನಾನು ಇವಾಗ. ಎಷ್ಟು ದೊಡ್ಡ ದೊಡ್ಡ ಗಿಡ ಇದೆ ನೋಡಿ. ಅದರಲ್ಲೂ ಬೇರು ನೋಡಿ ಎಷ್ಟೊಂದು ಬಿಟ್ಕೊಂಬಿಟ್ಟಿದೆ ಅಂತ. ಅದರಲ್ಲಿ ಕ್ಯಾಪ್ ಹಾಕಿರ್ತಾರೆ ಅವರು, ಒಂದು ಪ್ಲಾಸ್ಟಿಕ್ದು ಕ್ಯಾಪ್ ಥರ ಬರುತ್ತೆ ನೋಡಿ, ಪುಟ್ಟಿ ಥರ, ಅದನ್ನು ಹಾಕಿರ್ತಾರೆ. ಅದನ್ನು ಹಾಕಿದ್ದು ಅವರು ಸಸಿಗಳನ್ನ ಹಾಕಿರ್ತಾರಲ್ಲ, ಹಂಗಾಗಿ ನೋಡಿ ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ನಾನು ಈ ಗಿಡಗಳನ್ನ ತಂದು 2 ತಿಂಗಳಾಗಿತ್ತು, ಪಾಟಿಲ್ಲ ಅಂತ ಅಂದ್ಬಿಟ್ಟು ನಾನು ರೀಪಾಟ್ ಮಾಡಿರಲಿಲ್ಲ. ಈ ಥರ ಇರೋಂಥ ಗಿಡಗಳನ್ನ ನೀವು ತುಂಬ ದಿನ ಇಟ್ಕೋಬೇಡಿ, ತಕ್ಷಣಕ್ಕೆ ರೀಪಾಟ್ ಮಾಡ್ಕೊಂಬಿಡಿ. ಯಾಕೆ ಅಂದರೆ ಅಲ್ಲಿ ನೀವೇ ನೋಡಿದ್ರಲ್ಲ, ಎಷ್ಟೊಂದು ಉದ್ದುದ್ದ ಬೇರೆಲ್ಲ ಬಿಟ್ಕೊಂಡಿದೆ. ನಾವು ಅದೇ ಥರ ಬಿಡ್ತು ಅಂದರೆ ಅದು ಗಿಡ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯೋದು ಇಲ್ಲ, ಮತ್ತು ಅದು ಬೇರು ಬಿಟ್ಕೊಳೋದಕ್ಕೆ ಅದಕ್ಕೆ ಅನುಕೂಲನೂ ಆಗೋದಿಲ್ಲ. ಮತ್ತು ಆ ಕ್ಯಾಪೆಲ್ಲ ಹಾಕಿರ್ತಾರಲ್ಲ, ಅದು ಸತ್ತೋಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ನಾವು ತಂದು ಒಂದು ವಾರಕ್ಕೆಲ್ಲ ರಿಪಾಟ್ ಮಾಡ್ಕೊಂಬಿಡ್ಬೇಕು. ಅದರಲ್ಲೂ ಈ ಥರ ಇರೋವಂಥ ಗಿಡಗಳನ್ನ. ಇನ್ನು ಚಿಕ್ಕ ಚಿಕ್ಕ ಗಿಡ ಹತ್ತು ಅಂದರೆ ಸ್ವಲ್ಪ ಲೇಟಾಗಿ ಮಾಡಿಕೊಂಡ್ರೂ ನಡೆಯುತ್ತೆ. ಅದರಲ್ಲೂ ನಾನು ಇದನ್ನು ಲೇಟಾಗೇ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ 2 ತಿಂಗಳಾಯಿತು ನಾನು ಈ ಗಿಡಗಳನ್ನ ತಗೊಬಂದು. ಆ ಕವರಿಂದ ಗಿಡ ಹೊರಗಡೆ ತೆಗಿಯೋದೇ ಒಂದು ದೊಡ್ಡ ಹಿಂಸೆ ಅನ್ನಿಸ್ಬಿಡ್ತು. ಅಂದರೂ ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಪೂರ್ತಿ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಬೇರೂ ಅಷ್ಟೇ ಎಷ್ಟೆಷ್ಟು ಉದ್ದ ಬೇರೆಲ್ಲ ಬಿಟ್ಕೊಂಡಿದ್ದೆ ನೋಡಿ. ಅದು ಬೇರೆಲ್ಲನೂ ಕಟ್ ಮಾಡಿ ಆ ರೀಪಾಟ್ ಮಾಡೋ ಅಷ್ಟರೊಳಗೇನೆ ತಲೆ ಕೆಟ್ಟೋದಂಗಾಗೋಯ್ತು ನನಗಂತೂ. ಇನ್ನು ಫುಲ್ಲು ವಿಡಿಯೋ ಹಾಕುತ್ತು ಅಂದರೂ ನಿಮಗೂ ನೋಡೋಕ್ಕೂ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಅಲ್ಲಿ ಬೇರು ನೋಡಿ ಎಷ್ಟೆಷ್ಟು ಉದ್ದ ಬಿಟ್ಕೊಂಡಿದೆ. ಒಳ್ಳೆ ಇದು ಸಿಂಬಿ ಥರ ಸುತ್ಕೊಂಡ್ಬಿಟ್ಟಿತ್ತು ಆ ಕವರ್ ಒಳಗಡೆ. ಹಂಗಾಗಿ ನಾನು ಅದು ಬೇರೆಲ್ಲನೂ ಸ್ವಲ್ಪ ಕಟ್ ಮಾಡಿ ಆಮೇಲೆ ರೀಪಾಟ್ ಮಾಡ್ತಾ ಇದ್ದೀನಿ ನೋಡಿ. ಅಲ್ಲಿ ನೋಡಿ ಎಷ್ಟಿಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ಅಂದರೆ ಗಿಡ ಚೆನ್ನಾಗಿದೆ, ನರ್ಸರಿಯಿಂದ ತಂದಿರೋ ಅಂಥ ಗಿಡ ದೊಡ್ಡ ದೊಡ್ಡ ಗಿಡ ಚೆನ್ನಾಗಿದ್ದಾವೆ. ಅಂದರೆ ಬೇರು ತುಂಬ ಬಿಟ್ಕೊಂಡ್ಬಿಟ್ಟಿದೆ, ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ನಾವು ರಿಪಾಟ್ ಮಾಡ್ಬೇಕಾದ್ರೆ ಕಟ್ ಮಾಡಿ ರಿಪಾಟ್ ಮಾಡ್ಕೋಬೇಕು. ಮತ್ತು ಅದರಲ್ಲೂ ನೋಡಿ ಒಂದು ಪುಟ್ಟಿ, ಈ ಕಪ್ಪುದು ಪ್ಲಾಸ್ಟಿಕ್ದು ಪುಟ್ಟಿ ಥರ ಹಾಕ್ತಾರೆ ನೋಡಿ, ಅದು ಪ್ರತಿ ಒಂದು ದಾಸವಾಳ ಗಿಡಕ್ಕೂ ಹಾಕಿದ್ದಾರೆ. ಅದನ್ನು ತೆಗಿಯೋದೇ ಒಂದು ದೊಡ್ಡ ತಲೆನೋವು. ಅದನ್ನು ತೆಗಿದಲ್ಲೇ ನಾವು ರಿಪಾಟ್ ಮಾಡ್ತು ಅಂದರೂ ಗಿಡಗಳೂ ಸತ್ತೋಗುತ್ತೆ. ಅದು ತೆಗೆದುಬಿಟ್ಟು ರಿಪಾಟ್ ಮಾಡಿದ್ರೂ ಗಿಡ ಬಾಡೋದಂಗೂ ಸಹ ಆಗುತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ಈಗ ಅವರು ನರ್ಸರಿಯವರು ಆ ಪುಟ್ಟಿ ಹಾಕಿರ್ತಾರೆ. ಯಾಕೆ ಅಂದರೆ ಅದು ಅವರು ಕಟಿಂಗ್ ಇಟ್ಟಾಗ ಅದು ಅಲ್ಲಾಡಬಾರ್ದು ಅಂತ ಅಂದ್ಬಿಟ್ಟು ಅವರು ಪುಟ್ಟಿ ಎಲ್ಲನೂ ಹಾಕಿರ್ತಾರೆ. ನೋಡಿ, ಅಲ್ಲಿ ಬೇರೆಲ್ಲ ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿದ್ದೀನಿ. ಅಂದ್ರೂ ಅದು ಪ್ಲಾಸ್ಟಿಕ್ ಪುಟ್ಟಿ ಸಂದಿಲೆಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ ಆ ಬೇರಲ್ಲಿ. ಆ ಪುಟ್ಟಿ ಹಾಕಿದ್ರೂ ಅವರು ಬೇರು ನೋಡಿ ಎಷ್ಟೆಷ್ಟು ಉದ್ದ ಬೆಳ್ಕೊಂಡಿದೆ ಅಂತ. ನೀವು ಈಗ 50 ರೂಪಾಯಿ ಎಲ್ಲ ಕೊಟ್ಟು ಚಿಕ್ಕ ಚಿಕ್ಕ ದಾಸವಾಳ ಗಿಡ ತಗೊಬಂದು ಹಾಕೊಳೋ ಬದಲು ಇಷ್ಟು ದೊಡ್ಡ ದೊಡ್ಡ ಗಿಡ ತಗೊಬಂದು ಹಾಕೊಳ್ಳಿ, ಬದುಕುತ್ತೆ ಇದು. ನಾನು ಸುಮಾರು ಚಿಕ್ಕ ಚಿಕ್ಕ ಗಿಡ ತಗೊಬಂದು ಸತ್ತೋಯ್ತು, ತುಂಬಾ ಬೇಜಾರಾಗುತ್ತೆ. ನಾವು ದುಡ್ಡು ಕೊಟ್ಟು ಸಸಿ ತಗೊಬಂದು ಹಾಕಿದಾಗ ಅದು ಸತ್ತೋದಾಗ ತುಂಬಾ ಬೇಜಾರಾಗುತ್ತೆ. ಹಂಗಾಗಿ ನಾನು ಇಷ್ಟು ದೊಡ್ಡ ದೊಡ್ಡ ಗಿಡನೇ ತೊಗೊಂಡು ಬರ್ತಿರೋದು ಇವಾಗ. ಇಷ್ಟು ದೊಡ್ಡ ಗಿಡನ ತಗೊಬಂದು ನಾವು ರಿಪಾಟ್ ಮಾಡ್ಕೊಂತು ಅಂದರೆ ಇದು ಬಾಡೋದಂಗಾಗಿ ಸ್ವಲ್ಪ ಎಲೆ ಎಲ್ಲ ಉದುರೋದ್ರೂ ಮತ್ತೆ ಚಿಗುರುತ್ತೆ ಅದು. ಅದೇ ಚಿಕ್ಕ ಸಸಿ ಆಯಿತು ಅಂದರೆ ಅದು ಚಿಗುರೋದಿಲ್ಲ. ಯಾಕೆಂದರೆ ಇದು ನನಗೆ ಅನುಭವ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ನೋಡಿ, ನಾನು ಒಂದು 10 ಗಿಡ ರಿಪಾಟ್ ಮಾಡಿದ್ದೀನಿ. ಅಂದರೆ ನಾನು 10 ಗಿಡನೂ ತೋರಿಸಿಲ್ಲ, ಯಾಕೆಂದರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ಕಲರ್ ಕಲರ್ ಬೇರೆ ಬೇರೆ ಕಲರ್ ಇರೋವಂಥದ್ದು ದಾಸವಾಳ ಹೂವು. ನೋಡಿ, ಇದೂ ಅಷ್ಟೇ. ನೋಡಿ, ಅಲ್ಲಿ ಮಣ್ಣಂತೂ ಜಿಗಿ ಅಂದರೆ ಜಿಗಿ ಬರ್ತಾನೆ ಇಲ್ಲ ಅದು ಮಣ್ಣು. ಹೆಂಗೋ ಕಷ್ಟಪಟ್ಟು ಅದೆಲ್ಲ ತೆಗೆದು ರಿಪಾಟ್ ಮಾಡಿ ನೋಡಿ, ಅಲ್ಲಿ ಬೇರು ನೋಡಿ, ಬೇರು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟಿಷ್ಟು ಉದ್ದ ಬೇರು. ಅದರಲ್ಲೂ ಕ್ಯಾಪ್ಗಳು ಪ್ರತಿ ಒಂದು ಸಸಿಗಳೂ ಕ್ಯಾಪ್ ಹಾಕಿದ್ದಾರೆ. ಇನ್ನೊಂದು ನೀವು ಗಮನಿಸಲೇಬೇಕು, ನೀವು ರಿಪಾಟ್ ಮಾಡ್ಬೇಕಾದ್ರೆ ಏನು ಅಂದರೆ ಅದರಲ್ಲಿ ಶಂಕುಧೂಳ ಎಲ್ಲ ಇರುತ್ತೆ, ನೋಡಿಕೊಂಡು ರಿಪಾಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಯಾಮಾರ್ತು ಅಂದರೆ ಗಾರ್ಡನ್ ತುಂಬ ಹತ್ಕೊಂಡ್ಬಿಡುತ್ತೆ. ನನಗೂ ಇದೇ ಥರನೇ ಆಗ್ಬಿಟ್ಟಿದೆ.
ಆ ಶಂಕುಧೂಳು ಸಣ್ಣ ಸಣ್ಣವು ಇದ್ದಿದ್ದು, ಅದು ಮಣ್ಣು ಸಹ ಇತ್ತು. ನಾನು ಅದು ಸಪ್ರೇಟ್ ಎತ್ತಿಟ್ಟಿದ್ದೀನಿ ಕವರಲ್ಲಿ ಹಾಕಿ. ಅದನ್ನು ತೋರ್ಸೋಕ್ಕೆ ಅಂತ ವೀಡಿಯೋ ಮಾಡಿದೆ, ಇದೇ ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಮತ್ತೆ ನಾನು ಅದು ತೋರಿಸಿಲ್ಲ, ನಾನು ಹಂಗೆ ಹೇಳ್ತಾ ಇದ್ದೀನಿ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಅದನ್ನು. ಮಣ್ಣು ನೀವು ನರ್ಸರಿಯಿಂದ ಗಿಡ ಎಲ್ಲ ತರ್ತಿರಲ್ಲ, ಆವಾಗ ನೀವು ರಿಪಾಟ್ ಮಾಡಬೇಕಾದ್ರೆ ಅದರಲ್ಲಿ ಶಂಕುಧೂಳು ಇದೆಯಾ ಹೆಂಗೆ ಅಂತ ಚೆಕ್ ಮಾಡಿ. ಯಾಕೆಂದರೆ ದೊಡ್ಡ ದೊಡ್ಡದಾದರೆ ಹೆಂಗೋ ತೆಗೆದಾಕ್ಬಿಡ್ಬೋದು, ಈ ಚಿಕ್ಕ ಚಿಕ್ಕ ಶಂಕುಧೂಳು ಇರುತ್ತೆ ನೋಡಿ, ಅದು ಹತ್ಕೊಬಿಡ್ತು ಅಂದರೆ ಹೋಗೋದಂತೂ ತುಂಬಾ ಕಷ್ಟ. ನೋಡಿ ಇವಾಗ ನಾನು ಅದು ರಿಪಾಟ್ ಮಾಡಿದ್ದಾಯಿತು. ಅಂದರೆ ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇವಾಗ ನೋಡಿ ಅದು ಕವರಿಂದ ತೆಗೆದ್ಮೇಲೆ ತೋರಿಸ್ತಾ ಇದ್ದೀನಿ. ಆ ಬೇರು ನೋಡಿ ಯಾವ ಥರ ಆಗಿದೆ ಅಂತವು ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಅದು ಮಣ್ಣು ಜಿಗಿ ಅಂದರೆ ಜಿಗಿ ನೋಡಿ, ಹಂಗೆ ಎಪ್ಪೆಪ್ ಥರನೇ ಬರ್ತಾ ಇದೆ. ಇದನ್ನು ನಾವು ಇನ್ನೂ ಲೇಟಾಗಿ ಏನಾದರೂ ರಿಪಾಟ್ ಮಾಡ್ತು ಅಂದರೆ ಗಿಡನೂ ಸತ್ತೋಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ನಾನು ಬೇಗನೆ ರಿಪಾಟ್ ಮಾಡ್ತಾ ಇದ್ದೀನಿ. ಬೇಗ ಅಂದರೆ ಇನ್ನೇನು 2 ತಿಂಗಳಾಯಿತು ನಾನು ತಗೊಬಂದು. ಯಾಕೆ ಅಂದರೆ ನಾನು ಪಾಟ್ ಇಲ್ಲ ಅನ್ನೋದಕ್ಕೋಸ್ಕರ ರಿಪಾಟ್ ಮಾಡೇ ಇರಲಿಲ್ಲ. ಪಾಟ್ ಏನಾದ್ರು ಇತ್ತು ಅಂದರೆ ನಾನು ಬೇಗನೆ ಮೊನ್ನೆ ಪಾಟೆಲ್ಲ ತಗೊಬಂದೆ. ನಾನು ಆ ಪಾಟ್ ತಗೊಬಂದಿರೋದೇನೋ ಆ ನರ್ಸರಿದು ವೀಡಿಯೋ ಹಾಕಿಲ್ಲ, ಯಾಕೆಂದರೆ ನಾನು ಮುಂಚೆನೇ ಹಾಕಿದ್ದೀನಿ. ಹಂಗಾಗಿ ನಾನೇನು ಅದನ್ನು ವೀಡಿಯೋ ಹಾಕಿಲ್ಲ. ನೀವು ಪಾಟ್ ತಗೊಳಕ್ಕೆ ಹೋಗೋರು ಅಲ್ಲಿ ಕಡಿಮೆ ಎಲ್ಲ ಕೇಳೋಕೆ ಹೋಗಬೇಡಿ, ಯಾಕೆಂದರೆ ಅವ್ರು ಕೊಡ್ತಿರೋದೇ ಹೋಲ್ಸೇಲಲ್ಲಿ. ನನಗವ್ರು ಹಂಗಂದ್ರು, ನಾವು ಕೊಡ್ತಿರೋದೇ ಹೋಲ್ಸೇಲಲ್ಲಿ, ಮತ್ತೆ ಬಂದು ಇನ್ನೂ ಕಡಿಮೆ ಕೊಡ್ರಿ ಅಂತಾರೆ, ನಾವು ಹೆಂಗೆ ಕೊಡೋದು ಅಂತ ಇದ್ರು ಅವರು. ನಾನು ಮೊನ್ನೆ ಹೋದಾಗ ಕಡಿಮೆ ಎಲ್ಲ ಕೇಳೋಕೆ ಹೋಗಬೇಡಿ, ಯಾಕೆಂದರೆ ಅವ್ರು ಹೋಲ್ಸೇಲಲ್ಲೇ ಕೊಡ್ತಾ ಇರೋದು. 14 ರೂಪಾಯಿ ಮತ್ತು 30 ರೂಪಾಯಿ ಪಾಟ್ ಯಾರು ಕೊಡ್ತಾರೆ ಹೇಳಿ ಅಲ್ವಾ? ಅದರಲ್ಲೂ ಇನ್ನೂ ಕಡಿಮೆ ಮಾಡಿ ಅಂದರೆ ಯಾರು ಕಡಿಮೆ ಮಾಡ್ತಾರೆ? ನೋಡಿ ಇದನ್ನೆಲ್ಲನೂ ಇಷ್ಟಿಷ್ಟು ಉದ್ದ ಬೇರೆ ಇರೋದನ್ನೆಲ್ಲನೂ ಕಟ್ ಮಾಡಿಬಿಡಿ. ಕಟ್ ಮಾಡಿ ಆ ಕ್ಯಾಪೆಲ್ಲ ಇರುತ್ತಲ್ಲ ಅದನ್ನು ಸಹ ತೆಗೆದುಬಿಟ್ಟು ನಾನು ರಿಪಾಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಡಬಲ್ ಪೇಟಲು, ಸಿಂಗಲ್ ಪೇಟಲು ಎಲ್ಲ ಇದೆ ದಾಸವಾಳ. ಅಂದರೆ ನಾನು ಒಂದು 10 ಗಿಡ ರಿಪಾಟ್ ಮಾಡಿದ್ದೀನಿ. 10 ಗಿಡದಲ್ಲಿ ನಾನು ಒಂದು ಸ್ವಲ್ಪನೇ ತೋರಿಸಿರೋ ಅಂಥದ್ದು, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೂ ನೋಡೋದಕ್ಕೂ ಸಹ ಬೋರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಸೆಂಟ್ರಲ್ಲಿ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ವಾಯ್ಸ್ ಕೊಡಬೇಕಾದ್ರೆ ಜಾನಿ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಸಾರಿ. ಈ ದಾಸವಾಳ ಗಿಡ ಎಲ್ಲನೂ ನಾನು ದೊಡ್ಡ ಆಲದ ಮರದಿಂದ ತೊಗೊಂಡು ಬಂದಿದ್ದು. ಅಂದರೆ ತೊಗೊಂಡು ಬಂದು 2 ತಿಂಗಳಾಗಿತ್ತು. ಹಾಗಾಗಿ ನಾನು ಇವಾಗ ರಿಪಾಟ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಇನ್ನೂ ರಿಪಾಟ್ ಮಾಡ್ದಲೇ ಹಾಗೆ ಇಟ್ಟಿದ್ದರೆ ಅದು ಇನ್ನೂ ಜಾಸ್ತಿ ಬೇರೆಲ್ಲ ಬಿಟ್ಕೊಂಡು ಮತ್ತು ಅದು ಗಿಡ ಹೆಲ್ದಿಯಾಗಿ ಚೆನ್ನಾಗಿ ಬೆಳೆಯೋಕ್ಕೂ ಸಹ ಅನುಕೂಲ ಆಗ್ತಾ ಇರಲಿಲ್ಲ. ಹಂಗಾಗಿ ನಾನು ಇದನ್ನು ಇವಾಗ ರಿಪಾಟ್ ಮಾಡ್ತಾಯಿದ್ದೀನಿ. ಆ ಕವರಿಂದ ಗಿಡ ಈ ಹೊರಗಡೆ ತೆಗಿಯೋಷ್ಟ್ರೊಳಗೇ ಸಾಕು ಸಾಕಾಗೋಗುತ್ತೆ. ಒಂದೊಂದು ಸತಿ ಬೇಜಾರಂತ ಅನ್ನಿಸ್ಬಿಡುತ್ತೆ. ಯಾಕೆ ಅಂದರೆ ಅಷ್ಟೊಂದು ಜಿಗಿ ಇರುತ್ತೆ ಮಣ್ಣು, ಮತ್ತು ಅದರಲ್ಲೂ ಅಷ್ಟೊಂದು ಬೇರೆಲ್ಲ ತುಂಬ್ಕೊಂಬಿಟ್ಟಿರುತ್ತೆ. ಎಷ್ಟೊತ್ತಾಗುತ್ತೆ ಅಂದರೆ ಒಂದೊಂದು ಅವರ್ ಆಗುತ್ತೇನೋ, ಅಷ್ಟು ಲೇಟ್ ಆಗುತ್ತೆ ಅದು. ಇದು ದೊಡ್ಡ ದೊಡ್ಡ ಕವರ್ಗಳು. ಹಾಗಾಗಿ ನಾನು ಆ ಕವರ್ನೇನು ವೇಸ್ಟ್ ಮಾಡಿಲ್ಲ, ಯಾಕೆಂದರೆ ಅದಕ್ಕೆ ಬೇರೆ ಏನಾದರೂ ಗಿಡಗಳು ಹಾಕೋದಕ್ಕೆ ಬರುತ್ತೆ ಅಂದ್ಬಿಟ್ಟು ನಾನು ಆ ಕವರ್ನ ಹಾಗೆ ಇಟ್ಟಿದ್ದೀನಿ. ನೋಡಿ ಅಲ್ಲಿ ಕವರಲ್ಲಿ ಮಣ್ಣು ಎಷ್ಟು ಜಿಗಿ ಇದೆ, ಅರ್ಧ ಮಣ್ಣು ಹಂಗೆ ಕಟ್ಟಾಗಿ ಉಳ್ಕೊಂತು, ಆ ಗಿಡ ಮಾತ್ರ ಬಂತು. ಅಲ್ಲೇ ಗೊತ್ತಾಗುತ್ತೆ ಮಣ್ಣು ಎಷ್ಟು ಜಿಗಿ ಇರುತ್ತೆ ಅಂತ. ಹಂಗಾಗಿ ನಾವು ತಕ್ಷಣಕ್ಕೆ ರೀಪಾಟ್ ಮಾಡ್ಕೊಂಬಿಡ್ಬೇಕು, ಯಾಕೆಂದರೆ ಅಷ್ಟು ಜಿಗಿ ಇರೋ ಮಣ್ಣಲ್ಲೇ ಬಿಡ್ತು ಅಂದರೆ ಗಿಡ ಹೆಲ್ದಿಯಾಗೂ ಬರೋದಿಲ್ಲ, ಚೆನ್ನಾಗೂ ಇರೋದಿಲ್ಲ. ಯಾಕೆ ನಾನು ಯಾಕೆ ಇವಾಗನೇ ರೀಪಾಟ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಅದು ನಾನು ಎಷ್ಟೇ ನೀರು ಹಾಕಿದ್ರೂ ಅದ್ರಲ್ಲಿ ನೀರೇ ನಿಲ್ತಾ ಇರಲಿಲ್ಲ. ಗಿಡ ಮತ್ತು ಬೆಳಗ್ಗೆ ನಾನು ನೀರು ಹಾಕಿದ್ರೆ ಮಧ್ಯಾಹ್ನ ಅಷ್ಟರೊಳಗೇ ಬಾಡೋದಂಗೆ ಆಗೋಗ್ತಿತ್ತು. ಹಂಗಾಗಿ ನಾನು ಅದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಒಂದು ಗಿಡದಲ್ಲಿ ನಾನು ಎರಡು ಗಿಡ ಮಾಡಿದ್ದೀನಿ. ಯಾವ ಥರ ಅಂದರೆ ಅದು ರೆಂಬೆ ದೊಡ್ಡ ದೊಡ್ಡದು ಬೆಳ್ಕೊಂಡಿತ್ತು, ಅದನ್ನು ನಾನು ಎರಡು ಹಿಂಗೆ ಎಳೆದೆ, ಅದು ಎರಡು ಬಂತು ನನಗೆ. ಇದರಲ್ಲಿ ಎರಡು ಸಸಿಗಳಾದಂಗೆ ಆಯಿತು. ಈ ಥರ ಇತ್ತು ಅಂದರೆ ನೀವು ಈ ಥರ ಮಾಡ್ಕೊಳ್ಳಿ. ರೆಂಬೆ ಏನಾನ ಸ್ವಲ್ಪ ದೊಡ್ಡದಿತ್ತು, ಆ ಬೇರಲ್ಲಿ ಎರಡು ಕವಡೊಡ್ಕೊಂಡಿತ್ತು ಅಂದರೆ ನೀವು ಈ ಥರ ಎಳೆದ್ರೆ ಸಪ್ರೇಟ್ ಬಂದ್ಬಿಡುತ್ತೆ. ಆವಾಗ ನಮಗೆ ಎರಡಾಗುತ್ತೆ. ಆ ಎರಡು ಸ್ವಲ್ಪ ಬೇರೆ ಏನಾದರೂ ಒಂಥರ ಡ್ಯಾಮೇಜ್ ಆದಂಗೆ ಆಗಿದ್ದರೆ ಅದಕ್ಕೆ ಮಣ್ಣು ಈ ಥರ ಮೆತ್ತಿ, ಆವಾಗ ಅದು ಸಸಿ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಮುಂಚೆ ಒಂದು ಗಿಡ ನಾನು ಇದೇ ಥರನೇ ಮಾಡ್ಕೊಂಡಿರೋದು, ಅದು ಇವಾಗ ಅದು ಚೆನ್ನಾಗಿ ಚಿಗುರಿ ಮೊಗ್ಗು ಸಹ ಆಗಿ ಹೂವು ಬಿಟ್ಟಿದೆ. ಹಂಗಾಗಿ ನಾನು ಈ ಗಿಡನೂ ಅದೇ ಥರ ಮಾಡ್ಕೊಂಡಿದ್ದೀನಿ. ಎರಡು ಗಿಡ ಆಯಿತು. ಯಾಕೆಂದರೆ ಅದು ದೊಡ್ಡ ಕವಡೊಡ್ದಿರೋದನ್ನ ನಾವು ಹಂಗೆ ರೀಪಾಟ್ ಮಾಡ್ತು ಅಂದರೆ ಅದು ನಾವು ಆ ಮಣ್ಣೆಲ್ಲ ಲೂಸ್ ಮಾಡ್ಬೇಕಾದ್ರೆ ಕೈ ಆಡ್ಸೋಕ್ಕೂ ಆಗೋದಿಲ್ಲ ಪಾಟಲ್ಲಿ, ಈ ಥರ ಆಗುತ್ತೆ. ಅದಕ್ಕೆ ಅಂತಲೇ ನಾನು ಅದು ಎರಡು ಗಿಡ ಮಾಡ್ಕೊಂಡಿದ್ದೀನಿ. ನೋಡಿ, ಅದನ್ನು ರಿಪಾಟ್ ಮಾಡಿದ್ದಾಯಿತು. ಈಗ ಇನ್ನೂ ಒಂದು ಗಿಡ. ಎಲ್ಲ ಗಿಡಗಳನ್ನೂ ಅಷ್ಟೇ, ಅದು ಮಣ್ಣು ಹೊರಗಡೆ ತೆಗಿಬೇಕು ಅಂದರೆ ಗಿಡನ ಅಷ್ಟು ಕಷ್ಟ ಆಗುತ್ತೆ. ಅಂದರೆ ಅದರಲ್ಲೂ ದೊಡ್ಡ ದೊಡ್ಡ ಗಿಡಗಳು ಪರವಾಗಿಲ್ಲ, ನನಗೆ ಇದಕ್ಕೆ 100 ರೂಪಾಯಿ ಕೊಟ್ಟರು ಪರವಾಗಿಲ್ಲ ಅಂತ ಅನ್ನಿಸ್ತು. ಅದೇ ನಾವು ಚಿಕ್ಕ ಚಿಕ್ಕ ಗಿಡ ತಗೊಬಂದು 50 ರೂಪಾಯಿ ಕೊಟ್ಟು ತಂದು ಹಾಕಿದ್ರೆ ಅದು ಬರೋದೇ ಇಲ್ಲ ಗಿಡಗಳು. ಸುಮಾರು ಗಿಡ ಎಲ್ಲ ಒಣಗೆ ಹೋಯ್ತು. ಹಂಗಾಗಿ ಬೇಜಾರಾಗಿ ನಾನು ಇಷ್ಟು ದೊಡ್ಡ ಗಿಡ ತಗೊಬಂದಿದ್ದೀನಿ. ನಾವು 100 ರೂಪಾಯಿ ಕೊಟ್ಟಿದ್ದಕ್ಕೆ ಏನು ಲಾಸ್ ಇಲ್ಲ ಅಂತ ನನಗನ್ನಿಸ್ತೆ. ಎಷ್ಟು ದೊಡ್ಡ ದೊಡ್ಡ ಗಿಡ ಅಂದರೆ ತುಂಬ ಚೆನ್ನಾಗಿದ್ದಾವೆ ಗಿಡಗಳು, ಹೆಲ್ದಿಯಾಗೂ ಸಹ ಇದ್ದಾವೆ. ಇಷ್ಟು ದೊಡ್ಡ ಗಿಡ ಎಲ್ಲಿ ಸಿಗುತ್ತೆ ಅಂತಲೂ ನಾನು ಆ ನರ್ಸರಿ ವಿಡಿಯೋನೂ ಸಹ ಹಾಕಿದ್ದೀನಿ. ನೀವು ಚೆಕ್ ಮಾಡಿಕೊಂಡು ನಿಮಗೆ ಬೇಕಿತ್ತು ಅಂದರೆ ನೀವು ಹೋಗಿ ತಗೊಂಬರ್ಬೋದು. ನೋಡಿ, ಅಲ್ಲಿ ಇದು ಬೇರ್ ನೋಡಿ ಎಷ್ಟೆಷ್ಟು ಉದ್ದ ಬೇರೆಲ್ಲ ಬಿಟ್ಕೊಂಡಿದೆ ಅಂತ. ನಾವು ಚಿಕ್ಕ ಗಿಡನ 50 ರೂಪಾಯಿ ಕೊಟ್ಟು ತಗೊಬಂತು ಅಂದರೆ ಅದು ಬೆಳೆದು ಅದು ದೊಡ್ಡದಾಗೋಷ್ಟೊತ್ತಿಗೆ ಒಂದು ವರ್ಷ ಬೇಕಾಗುತ್ತೆ ನಮಗೆ. ಅದೇ ನಾವು ಫಸ್ಟ್ಗೆ ಇಷ್ಟು ದೊಡ್ಡ ದೊಡ್ಡ ಗಿಡ ಎಲ್ಲ ತಗೊಬಂದು ಹಾಕೊಂತು ಅಂದರೆ ನಮಗೆ ಬೇಗನೂ ಗಿಡ ರಿಕವರಿನೂ ಆಗುತ್ತೆ, ಚೆನ್ನಾಗಿ ಹೂವು ಸಹ ಬಿಡುತ್ತೆ. ಹಂಗಾಗಿ ನಾನು ಇವಾಗ ಇಷ್ಟು ದೊಡ್ಡ ಗಿಡನೇ ತೊಗೊಂಬರ್ತಾ ಇರೋದು. ಅಂದರೆ ಇಷ್ಟು ದೊಡ್ಡ ಗಿಡ ಕೆಲವೊಂದು ನರ್ಸರಿಗಳಲ್ಲಿ ಸಿಗೋದೇ ಇಲ್ಲ. ಅಂದರೆ ಅಪರೂಪ, ಇಷ್ಟು ದೊಡ್ಡ ದೊಡ್ಡ ಗಿಡ ನರ್ಸರಿಗಳು ಸಿಗೋದು ಅಂದರೆ ತುಂಬಾ ಅಪರೂಪ. ಹಂಗಾಗಿ ನಾನು ನೋಡೋಣ ಅಂತ ಆ ನರ್ಸರಿಗೆ ಹೋಗಿದ್ದೆ. ನನಗೆ ಬೇಕಾಗಿದ್ದ ಗಿಡಗಳೂ ಸಿಕ್ತು, ಅಲ್ಲಿ ಕಲ್ಲರೂ ಸಹ ಸಿಕ್ತು. ಹಂಗಾಗಿ ನಾನು ಗಿಡಗಳನ್ನ ತಗೊಬಂದೆ. ನೋಡಿ, ಅದು ಅಲ್ಲಿ ಕ್ಯಾಪ್ ಎಲ್ಲ ಇರುತ್ತೆ ನೋಡಿ, ಆ ಕ್ಯಾಪು ಎಲ್ಲ ತೆಗೆದುಬಿಟ್ಟು ಮತ್ತು ಆ ಬೇರನ್ನು ಸಹ ಈ ಥರ ಟ್ರಿಮ್ ಮಾಡಿಬಿಟ್ಟು ನೀವು ರಿಪಾಟ್ ಮಾಡ್ಕೋಬೇಕು. ಯಾಕೆಂದರೆ ನಾವು ಅಷ್ಟು ದೊಡ್ಡ ಬೇರನ್ನ ಹಂಗೆ ರಿಪಾಟ್ ಮಾಡ್ತು ಅಂದರೆ ಅದು ಇನ್ನೂ ಹೆಚ್ಚಾಗಿ ಬೇರು ಬಿಟ್ಕೊಂಡು ಅದು ಗಿಡ ಹೆಲ್ದಿಯಾಗಿ ಬರೋದಿಲ್ಲ. ಹಾಗಾಗಿ ನಾವು ರಿಪಾಟ್ ಮಾಡಬೇಕಾದ್ರೆ ಈ ಥರ ಬೇರೆಲ್ಲನೂ ಕಟ್ ಮಾಡಿಬಿಟ್ಟು ನಾವು ರಿಪಾಟ್ ಮಾಡ್ಕೋಬೇಕು. ಅದು ಕ್ಯಾಪ್ ಅಂತೂ ಒಂದು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿರುತ್ತೆ ನೋಡಿ, ಹುಷಾರಾಗೆ ಕಟ್ ಮಾಡಿ ಅದನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ರಿಪಾಟ್ ಮಾಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ಈ ಥರ ಮಣ್ಣು ಯಾಕೆ ಮೆತ್ತುತ್ತಿದ್ದೀನಿ ಅಂತಂದರೆ ಗಿಡ ಏನಾದರೂ ಬಾಡೋಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಮಣ್ಣು ಮೆತ್ತುತ್ತಿದ್ದೀನಿ. ಯಾಕೆಂದರೆ ನಾವು ಇವಾಗ ಮಣ್ಣಿಂದ ಫುಲ್ಲು ಹೊರಗಡೆ ತೆಗೆದ್ಬಿಟ್ಟಿರ್ತೀವಿ, ಬೇರೆಲ್ಲ ಫುಲ್ ಸಪ್ರೇಟ್ ಆಗಿರುತ್ತಲ್ಲ, ಗಿಡ ಬಾಡೋಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ. ನೀವು ಬೇಕಿತ್ತು ಅಂದರೆ ಆ ಥರ ಮಣ್ಣು ಹಿಂಗೆ ಮೆತ್ತಿ, ಇಲ್ಲ ಅಂದರೆ ಬೇಡ, ಹಂಗೇನೆ ನೀವು ರೀಪಾಟ್ ಮಾಡ್ಬೋದು. ಈ ಪಾಟೆಲ್ಲ ಹೊಸ ಪಾಟ್ಗಳು, 12 ಇಂಚಿನ ಪಾಟು ಇವು. ಅಂದರೆ ನಾನು 14 ಇಂಚಿನ ಪಾಟು ನೋಡೋಣ ಅಂತ ಹೋಗಿದ್ದೆ, ಅದು ಖಾಲಿಯಾಗಿತ್ತು. ಅವರು ನೆಕ್ಸ್ಟ್ ಬರುತ್ತೆ ಬನ್ನಿ, ಫೋನ್ ಮಾಡ್ಕೊಂಡು ಬನ್ನಿ ಅಂತಲೂ ಸಹ ಹೇಳಿದ್ರು. ಹಂಗಾಗಿ ನಾನು ಇವಾಗ ಸದ್ಯಕ್ಕೆ ಇದರಲ್ಲಿ ರಿಪಾಟ್ ಮಾಡಿದ್ದೀನಿ. ಆಮೇಲೆ ನೋಡೋಣ, ಇದು ಗಿಡ ಎಲ್ಲ ಚೆನ್ನಾಗೆ ಸೆಟ್ಟಾಗಿ. ಇದರಲ್ಲೂ 12 ಇಂಚಿನ ಪಾಟಲ್ಲಿ ಇನ್ನೂ ಒಂದು ವರ್ಷ ತನಕ ಏನು ರಿಪಾಟ್ ಮಾಡಬೇಕು ಅನ್ನೋ ತಲೆನೋವೇನು ಇರೋದಿಲ್ಲ, ಆರಾಮಾಗಿರುತ್ತೆ. ಒಂದು ವರ್ಷ ಆದಮೇಲೆ ಬೇಕಿದ್ರೂ ನಾವು ಬೇರೆ ರಿಪಾಟ್ ಮಾಡ್ಕೋಬೋದು. ನೋಡಿ, ಇವಾಗ ಲಾಸ್ಟಲ್ಲಿ ನೀರೆಲ್ಲ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.